ಒಂದರಿಂದ ಏಳನೇ ತರಗತಿಗೆ ಬೇಡ, ಒಂದರಿಂದ ಹತ್ತನೇ ತರಗತಿಗೆ ಓದುತ್ತಿರುವ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಗಳೇ, ಇವತ್ತು ನಮ್ಗೆ ಒಂದು ಸುದಿನ. ನಮ್ಮ ಇದೆ, ಅದಕ್ಕೆ ತನ್ನದೇ ಆಗಿರ್ತಕ್ಕಂಥ ಒಂದು ಇತಿಹಾಸವಿದೆ. ಎರಡ್ ಸಾವಿರದ ಎರಡು ಮತ್ತು ಮೂರರಲ್ಲಿ ಇದು ಮೊಟ್ಟ ಮೊದಲಿಗೆ ಪ್ರಾರಂಭವಾಗಿದೆ. ಐದನೇ ತರಗತಿಯಲ್ಲಿ ಓದುತ್ತಿರುವ ಮಕ್ಕಳಿಗೆ ಮಾತ್ರ ಈ ಯೋಜನೆ ಸೀಮಿತವಾಗಿತ್ತು. ಇದು ಸರ್ಕಾರಿ ಶಾಲೆಗಳಿಗೆ ಬೇ ಅಷ್ಟೇ ಬೇಡ, ಅದೇ ಎರಡ್ ಸಾವಿರದ ನಾಲ್ಕರಲ್ಲಿ ಈ ಯೋಜನೆಯನ್ನು ಅನುದಾನಿತ ಶಾಲೆಗಳಿಗೆ ಕೂಡ ವಿಸ್ತರಿಸೋಣ ಅಂತ ತಿಳ್ಕೊಂಡು ಅನುದಾನಿತ ಶಾಲೆಗಳಲ್ಲಿ ಐದರಿಂದ ಏಳನೇ ತರಗತಿ ಓದುತ್ತಿರುವ ಎಲ್ಲಾ
कहते हैं कि sound mind and sound Mushfiq Jinawari और ग्राम पंचायत के तमाम मेंबरान और तमाम एस डी एम सी के सदस्य और चारों स्कूल के जो है हेडमास्टर, मैं एस डी एम सी मेंबर्स, तमाम टीचर्स और तमाम बच्चे, इनके हमारे अब्दुल अजीज एम एल ए साहब की जानिब से हो रहा है। इस प्रोग्राम का आगाज हो। जो केले हैं, दो केले इस तरह देकर बच्चों में एक बेहतरीन एक सेहत सेहतमंद।
ಅಂತಂದ್ರೆ ವಾರದಲ್ಲಿ ಅನ್ನ ಸಾಂಬಾರು ಮಾತ್ರ ಕೊಡ್ತಿದ್ರು. ಇದನ್ನ ಮನಗಂಡಿರ್ತಕ್ಕಂತ ಒಂದು ಸರ್ಕಾರ ಎರಡ್ ಸಾವಿರದ ಹದಿಮೂರರಲ್ಲಿ ಹಾಲನ್ನು ಕೊಡ್ತಕ್ಕಂತ ಮಕ್ಕಳಲ್ಲಿ ಪೋಷಕಾಂಶಗಳ ಕೊರತೆ ಇರುವುದರಿಂದ ಆ ಪೋಷಕಾಂಶಗಳನ್ನು ಹೆಚ್ಚಿಸಬೇಕಂತಕ್ಕಂತ ನಿಟ್ಟಿನಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ವಾರದಲ್ಲಿ ಮೂರು ದಿನ ಅಕ್ಷರ ದಾಸ ಕ್ಷೀರಭಾಗ್ಯ ಯೋಜನೆಯನ್ನು ಅನುಷ್ಠಾನ ಮಾಡಿತ್ತು. ತದನಂತರ ಇದು ಮೂರು ದಿನ ಬೇಡ, ಐದು ದಿನ ಅಂತೇಳಿ ಅದು ಮುಂದುವರಿಸಿದ್ದು. ಹೀಗೆ ಬದಲಾಗುತ್ತಾ ಬದಲಾಗುತ್ತಾ ಎರಡ್ ಸಾವಿರದ ಇಪ್ಪತ್ತೆರಡು ಜುಲೈ ತಿಂಗಳಲ್ಲಿ ಮಕ್ಕಳಲ್ಲಿ ಪೋಷಕಾಂಶಗಳ ಕೊರತೆ ಇರುವುದರಿಂದ ತರಗತಿಗಳಲ್ಲಿ ತರಗತಿಗಳಲ್ಲಿ ಮಕ್ಕಳು ಆ ಹೇಳ್ತಕ್ಕಂತ ಅಭ್ಯಾಸವನ್ನ ಅವರಿಗೆ ಸರಿಯಾಗಿ ಮನದಟ್ಟಾಗುವುದಿಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ಸದೃಢವಾಗಿರ್ತಕ್ಕಂಥ ದೇಹದಲ್ಲಿ ಸದೃಢವಾಗಿರ್ತಕ್ಕಂಥ ಮನಸ್ಸುಳ್ಳಂತ ಆಹಾರವನ್ನ ಕೊಟ್ಟು ಅವರನ್ನ ಸದೃಢನಾಗಿ ಮಾಡೋಣ ಅಂತಕ್ಕಂಥ ತಿಳ್ಕೊಂಡು ಏನ್ ಮಾಡಿದ್ರು ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡು ಜುಲೈ ತಿಂಗಳಲ್ಲಿ ಅವರಿಗೆ ವಾರದಲ್ಲಿ ಮೂರು ದಿನ ಪೂರಕ ಪೌಷ್ಟಿಕ ಆಹಾರವನ್ನು ಕೊಟ್ಟಿದ್ರು. ಅದು ಘನ ಸರ್ಕಾರದ ಒಂದು ಖರ್ಚು ವೆಚ್ಚದಲ್ಲಿ. ಈಗೀಗ ನಾವು ಒಂದು ಹೆಮ್ಮೆಯಿಂದ ಹೇಳ್ಬೇಕಂತಂದ್ರೆ ಈ ವರ್ಷ ಕೇವಲದಲ್ಲಿ ಸರ್ಕಾರದಿಂದ ವಾರದಲ್ಲಿ ಎರಡು ದಿನ ಮಾತ್ರ ನಾವು ಪೂರಕ ಪೌಷ್ಟಿಕ ಆಹಾರವನ್ನು ಕೊಡ್ತಾ ಇದ್ದೀವಿ. ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು ಮುಂದಾಗಿ ಇದೇ ವರ್ಷ ಜುಲೈ ತಿಂಗಳಲ್ಲಿ ಸರ್ಕಾರದ ನಾನು ಹದಿನೈದು ನೂರು ಕೋಟಿಗಳನ್ನ ಕೊಡ್ತೀನಿ, ಈ ವಾರದಲ್ಲಿ ಎರಡು ದಿನ ಬೇಡ, ಅದು ಇನ್ನುಳಿದಂತ ನಾಲ್ಕು ದಿನಗಳಿಗೆ ವಿಸ್ತಾರ ಮಾಡಂತೇಳಿ ಹೇಳಿದಾಗ ಅಧಿಕೃತವಾಗಿ ಇದೇ ತಿಂಗಳ ಇಪ್ಪತ್ತೈದನೇ ತಾರೀಕಿನ ದಿನ ನಾವು ವಾರದಲ್ಲಿ ಇವತ್ತಿನಿಂದ ವಾರದಲ್ಲಿ ಆರು ದಿನಗಳ ಕಾಲ ಪೂರಕ ಪೌಷ್ಟಿಕ ಮಕ್ಕ ಆಹಾರವನ್ನ ಮಕ್ಕಳಿಗೆ ಕೊಡ್ಲಿಕ್ಕೆ ಇವತ್ತ ಸನ್ಮಾನ್ಯ ಶಾಸಕರಿಂದ ನಾವು ಚಾಲನೆ ನೀಡ್ತಾ ಇದ್ದೀವಿ. ಬೇಯಿಸಿದ ಮೊಟ್ಟೆಗೆ ಕೊಡಬೇಕು. ಯಾವ್ದಾದ್ರೂ ಮಗು ಅದು ಬೇಡ ಅಂತಂದ್ರೆ ಉಳಿದ ಬಾಳೆಹಣ್ಣು ಎರಡು, ಶೇಂಗಾ ಚಕ್ಕೆ ಮೂವತ್ತೈದರಿಂದ ನಲವತ್ತು ಗ್ರಾಂ ಶೇಂಗಾ ಚಕ್ಕೆಯನ್ನ ಮಗು ಯಾವುದು ಬಯಸುತ್ತದೆಯೋ ಅದನ್ನ ನೀಡಬೇಕು ಅಂತಕ್ಕಂಥ ಸರ್ಕಾರದೊಂದಿಗೆ ಒಡಂಬಡಿಕೆ ಮಾಡಿ ಇನ್ನು ಮುಂದಿನ ದಿನಮಾನಗಳಲ್ಲಿ ಮೂರು ವರ್ಷಗಳವರೆಗೆ ಬೇಕಾಗಿರ್ತಕ್ಕಂಥ ಅನುದಾನವನ್ನ ನಮ್ಮ ಸರ್ಕಾರಕ್ಕೆ ಈಗಾಗಲೇ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅನ್ನು ಕೊಡಮಾಡಿದ್ದಾರೆ. ಇವತ್ತಿನಿಂದ ಅದು ಮೂರು ವರ್ಷಗಳ ಕಾಲ ಅದು ಕಂಟಿನ್ಯೂಸ್ ಆಗಿರ್ತದೆ. ಮೊನ್ನೆ ನಡೆದಂತ ಮೀಟಿಂಗ್ ನಲ್ಲಿ ಏನ್ ಹೇಳಿದ್ದಾರೆ ಅಂದ್ರೆ, ಸನ್ಮಾನ್ಯ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು ಇದು ಮೂರು ವರ್ಷ ಅಲ್ಲ, ಮುಂದೆನೂ ಕೂಡ ನಾನು ಇದನ್ನ ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಆ ಅಂತ ಮಹಾನುಭಾವರನ್ನ ಒಂದೆರಡು ಸ್ಮರಿಸಲೇಬೇಕಾಗ್ತದೆ. ಅಜೀಂ ಪ್ರೇಮ್ಜಿ ಅವರು ಒಬ್ಬ ಉದ್ಯಮಿ ಉದ್ಯಮಿ ಅವರ ಸಾಧನೆಗಳು ಏನು ಅಂತಂದ್ರೆ, ಕೋವಿಡ್ ಸಂದರ್ಭದಲ್ಲಿ ಕೋವಿಡ್ ಸಂದರ್ಭದಲ್ಲಿ ಭಾರತ ದೇಶದಲ್ಲಿ ಎರಡ್ ಸಾವಿರದ ಎರಡು ನೂರ ಇಪ್ಪತ್ತೈದು ಕೋಟಿಗಳನ್ನು ಅವರು ಕೊಟ್ಟಿದ್ದಾರೆ. ಅವರು ಅಷ್ಟೇ ಅಲ್ಲದೆ ಹತ್ತು ಸಾವಿರ ಬೆಡ್ಗಳನ್ನು ಕೊಟ್ಟಿದ್ದಾರೆ, ಹತ್ತು ಸಾವಿರ ಆಕ್ಸಿಜನ್ ಮಷಿನ್ಗಳನ್ನು ಕೊಟ್ಟಿದ್ದಾರೆ. ಕೊಟ್ಟವರನ್ನ ನಾವು ಸ್ಮರಿಸಬೇಕಾಗ್ತದೆ. ಅಷ್ಟೇ ಅಲ್ಲದೆ ಇವತ್ತು ಪ್ರಸ್ತುತ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಉದ್ಯೋಗಿಗಳು ಅವರ ಉದ್ಯಮದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ನಾವು ಅವರನ್ನ ಸ್ಮರಿಸಲೇಬೇಕಾಗ್ತದ. ಅಷ್ಟೇ ಅಲ್ಲದೆ ಉನ್ನತ ವ್ಯಾಸಂಗಕ್ಕೆ ಹೋಗಬೇಕಾದರೆ ಹದಿನೈದು ಸಾವಿರ ವಿದ್ಯಾರ್ಥಿಗಳಿಗೆ ಪ್ರಸ್ತುತವಾಗಿ ವಿದ್ಯಾರ್ಥಿ ವೇತನವನ್ನು ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಇವತ್ತು ನಮ್ಮ ಶಾಲಾ ಮಕ್ಕಳಿಗೆ ಅದು ಅನುದಾನಿತ ಇರ್ಬೋದು, ಸರ್ಕಾರಿ ಶಾಲೆಗಳಿಗೆ ಪೂರಕ ಪೌಷ್ಟಿಕ ಆಹಾರವನ್ನು ಕೊಡ್ತಾ ಇದ್ದಾರೆ. ಅವರಿಗೆ ನಾವೆಲ್ಲರೂ ಜೋರಾದ ಚಪ್ಪಾಳೆಯನ್ನು ತಟ್ಟುವುದರ ಮೂಲಕ.